ಇತ್ತು. ಮತ್ತು ಈ ಈಗ ಆ, ಕರ್ನಾಟಕ ಅಟೆಂಡೆನ್ಸ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ ಹೇಳ್ಬಿಟ್ಟು, ಕ್ಯಾಮ್ಸ್ ಅಂತ ಹೇಳ್ಬಿಟ್ಟು ಒಂದು ಅಪ್ಲಿಕೇಶನಲ್ಲಿ ಅಟೆಂಡೆನ್ಸ್ ಹಾಕೋದು. ಅದು ಈಗ ಒಂದು ಒಂದೆರಡು ತಿಂಗಳಿಂದ ಅದನ್ನು ಸ್ಟ್ರಿಕ್ಟಾಗಿ ಫಾಲೋ ಮಾಡೋದಕ್ಕೆ ಈವನ್ ಸ್ಟೇಟಿಂದ ಮತ್ತು ನಾವು ಇದು ಮಾಡ್ತಾಯಿದ್ದೀವಿ. ಆ ಟೈಮಿಂಗ್ಸಲ್ಲಿ ಸ್ವಲ್ಪ ವ್ಯತ್ಯಯ ಆಗೋದು ಇಲ್ಲವೇ ಇಲ್ಲ ಅಂತ ನಾನು ಹೇಳೋಕ್ಕೆ ರೆಡಿ ಇಲ್ಲ. ಆ ಪ್ರಾಬ್ಲಮ್ಮೇ ಇತ್ತು, ಈಗಲೂ ಒಂದು ಸ್ವಲ್ಪ ಇರೋದರಲ್ಲಿ ಅಥವಾ ಇದೆ ಅಂತ ಹೇಳೋದ್ರಲ್ಲಿ ನಾನು ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಬಟ್ ಅದನ್ನು ಈಗ ಕ್ಯಾಂಪ್ಸಲ್ಲಿ ಆ ಟೈಮು ಮತ್ತು ಎಲ್ಲಿ ನೀವು ಒಂದು ಒಂದು fifty metres, maximum fifty metres ರೇಂಜಲ್ಲಿ ಅದು ಫೇಸ್ ಸಮೇತ ಕೊಟ್ಟರೆ ಮಾತ್ರ ಅಟೆಂಡೆನ್ಸ್ ತಗೊಳ್ಳೋದು ಕ್ಯಾಂಪ್ಸ್ ಅಂತ. ಅದನ್ನ ಇಟ್ಕೊಂಡು ನಾವು ಎಲ್ಲೆಲ್ಲಿ ಯಾರ್ಯಾರು ಅಟೆಂಡೆನ್ಸ್ ಹಾಕಲಿಲ್ಲ, ಎಷ್ಟು ಗಂಟೆಗೆ ಹೋದರು ಅನ್ನೋದನ್ನು ಮಾನಿಟ್ರ್
ದಸರಾ ಹಾಗೂ ದೀಪಾವಳಿ ಹಬ್ಬದ ಪ್ರಯುಕ್ತ ರವಿ ಎಂಟರ್ಪ್ರೈಸಸ್ನಲ್ಲಿ ವಿಶೇಷ ಆಕರ್ಷಕ ಬಹುಮಾನಗಳ ಜೊತೆಗೆ cash back up to twenty percent credit cards ನೀಡಲಾಗುತ್ತದೆ. ನಿಮಗೆ ಬೇಕಾದ ವಿವಿಧ ಬಗೆಯ ಇಪ್ಪತ್ತು ಬ್ರ್ಯಾಂಡ್ ಕಂಪನಿಯ ವಸ್ತುಗಳು ಇಲ್ಲಿ ಸಿಗುತ್ತವೆ. ಕೋಲಾರದ ಸಂಗೊಂಡಹಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ಗೆ ಇಂದೇ ಭೇಟಿ ಕೊಡಿ.
ಮಾಡುವಂಥ ವ್ಯವಸ್ಥೆ ಆಗ್ತಾಯಿದೆ. ಡೆಫಿನೆಟಾಗಿ ಇನ್ ಫ್ಯೂಚರಲ್ಲಿ ಬೆಳಗ್ಗೆ ಒಂಬತ್ತುವರೆಗೆ, ಯಾಕಂದ್ರೆ ನಮ್ಗೆ ಇಲ್ಲಿ ಗೊತ್ತಾಗುತ್ತೆ ಏನಾದರೂ ವಿತೌಟ್ ರೀಸನ್ ಅಲ್ಲಿ ಮೀಟಿಂಗ್ ಇತ್ತು ಅಥವಾ ಇನ್ನೊಂದು ಕ್ಯಾಂಪ್ ಇತ್ತು, ಇಲ್ಲ ಇನ್ನೊಂದು ಮತ್ತೊಂದು ಅಂತ ಘನವಾದ ರೀಸನ್ ಇಲ್ಲದೆ ಅವ್ರ ಅಟೆಂಡೆನ್ಸ್ ಎಷ್ಟೊತ್ತಿಗಂದರೆ ಅಷ್ಟೊತ್ತಿಗೆ ಹಾಕೋದು ಬಿಡೋದು ಆಗ್ತಾಯಿಲ್ಲ. But we need little more time to streamline. But ಈಗ ನಮ್ಮ ಜಿಲ್ಲೆನಲ್ಲಿ ಆ ಲಾಸ್ಟ್ ಟೈಮ್ ಕಮಿಷ್ನರ್ ಸರ ಇದು ಮಾಡಿದಾಗ ಏಯ್ಟಿ ಟು ಪರ್ಸೆಂಟು ಇತ್ತು. ಸೊ ಸೆಕೆಂಡ್ ಅಥವಾ ಥರ್ಡ್ ಹೈಯೆಸ್ಟು ಆ ಕ್ಯಾಂಪ್ಸಲ್ಲಿ ಅಟೆಂಡೆನ್ಸ್ನ ಹಾಕಿರೋರು ಇದ್ರದ್ದು. ಸೊ ಅದೊಂದು ಸರಿ ಸ್ಟೆಬಿಲೈಸ್ ಆದಾಗ ಟೈಮ್ ಬಗ್ಗೆ ಒಂಬತ್ತು ಗಂಟೆಯಿಂದ ಒಂಬತ್ತು ಒಂಬತ್ತುವರೆಯಿಂದ ನಾಲ್ಕೂವರೆ ಐದು ಗಂಟೆಗೆ ಹಾಸ್ಪಿಟ್ಲ್ಗಳಲ್ಲಿ ಇರುವಂಥದ್ದು ನಾವು ಈ ಇನ್ಮೇಲೆ ಅದ್ರ ಮೇಲೇ ಸ್ಯಾಲ್ರಿಗಳು ಮಾಡಬೇಕು ಅಂತಲೂ ಇನ್ಸ್ಟ್ರಕ್ಷನ್ ಆಗಿದೆ. ಸೊ ಸ್ಯಾಲ್ರಿಗಳು ಅದನ್ನು ನೋಡ್ಕೊಂಡು ಅದಕ್ಕೆ ಎಚ್ ಆರ್ ಎಮ್ ಎಸ್ಗೆ ಲಿಂಕ್ ಮಾಡಿಬಿಡ್ತಾರಂತೆ. ಈವನ್ ನಮ್ಮ ಕೈಯಲ್ಲೂ ಇರಲ್ಲ ಅದು. ಸ್ಯಾಲ್ರಿ ಜನ್ರೇಟ್ ಆಗೋದೇ ನಿಮ್ಮ ಕ್ಯಾಂಪ್ಸ್ ಅಟೆಂಡೆನ್ಸ್ ಮೇಲೆ ಅಂತ ಇದೆ. ಅದಕ್ಕೊಂದು ಸ್ವಲ್ಪ ಸಮಯಾವಕಾಶ ಬೇಕಷ್ಟೆ. Timings definitely it will be corrected.